ಮತ್ತು ಸಿನಿಮಾ ಮಾಡಬೇಕು, ಕೆಲಸ ಮಾಡಬೇಕು, ಅದು ಮಾಡಬೇಕು, ಹೀಗೆ ತೆಗಿಬೇಕು, ಹಾಗೆ ತೆಗಿಬೇಕು ಅಂತಿರುತ್ತಲ್ಲ, ಆ ಎಮೋಷನ್ಗಳು ಅಷ್ಟಾಗಿ ಅವತ್ತು ಗೊತ್ತಾಗಲಿಲ್ಲ. ಇವತ್ತು ಗೊತ್ತಾಗ್ತಾಯಿದೆ ಆ ಎಮೋಷನ್. ಕಾರಣ ಏನಂದರೆ, ನಾವು ಇಷ್ಟೊಂದು ಪ್ರಯಾಣ ಮಾಡಿಬಿಟ್ಟಿರ್ತೀವಿ. ನಾವು ನಮ್ಮ ಜೀವನದಲ್ಲಿ ಮದುವೆ ಆಗಿ ಮಕ್ಕಳಾಗಿ ಇದಾಗಿ ಇದಾಗೋಗ್ಬಿಟ್ಟಿರುತ್ತೆ. ನಾವು ಒಂದು ಸಲ ನೊಂದು ಬಂದು ಆಗೋಗ್ಬಿಟ್ಟಿರ್ತೀವಿ. ಅಕಸ್ಮಾತ್ ನಾವೇ ಇದ್ರೆ ಆ ಪಾತ್ರದಲ್ಲಿ ಏನಾಗುತ್ತೆ ಅನ್ನೋದು ಅನುಭವಿಸ್ಕೋತೀವಿ. ಆವಾಗಲೇ ಇಷ್ಟೆಲ್ಲ ಕಷ್ಟ ಬರೋದು, ಇಲ್ಲದೇ ಇದ್ದರೆ ಬೇರೆ ಏನು ಬರೋಕ್ಕೆ ಸಾಧ್ಯ ಇಲ್ಲ. ಸೊ ಅಷ್ಟು ಒಂಥರ ಪಿಕ್ಚರ್ ಹೇಳಬೇಕಾದ್ರೇ ಅದೊಂದು ತುಂಬ ಕಷ್ಟ ಆಯಿತು, ದಯವಿಟ್ಟು ಕ್ಷಮಿಸ್ಬೇಕು, ಏನು ಮಾಡೋಕ್ಕಾಗಲ್ಲ. ಮನುಷ್ಯ ಭಾವಾತ್ಮಕವಾಗೇ ಇರಬೇಕು, ಆವಾಗಲೇ ಚೆನ್ನಾಗಿರುತ್ತೆ ಅನ್ನೋಕ್ಕೆ ಒಂದು ಸೂಕ್ಷ್ಮವಾಗಿ ನೋಡ್ಕೊಳ್ಳಿ ಅಂತ ಹೇಳ್ಬೋದಾಗಿತ್ತು. ನನ್ನ ಮನಸ್ಸಲ್ಲಿ ಇದ್ದದ್ದನ್ನೆಲ್ಲ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಒಂಚೂರು ಏನೇ ಏನೋ ಒಂದು ಕೋತಿ ಆ್ಯಕ್ಟಿಂಗ್ ಮಾಡಿ ತೋರಿಸಿದ್ದೀನಿ. ಬಟ್ ಎಕ್ಸ್ಟ್ರಾರ್ಡಿನರಿ ಆಗೋಯ್ತು. ಭಾಗ್ಯವಂತರು ಹಾಡುಗಳು ಹಿಟ್ಟಾಗೋಯ್ತು, ಒಳ್ಳೆ ಹೆಸರು ಬಂತು ನನಗೆ. ಮೊದಲು ಎತ್ಕೋತಾನೆ ನನಗೆ ಅಂತ ಇದ್ದೆ, ಮೊದಲನೇ ಪಿಕ್ಚರ್ ಚೆನ್ನಾಗಿ ಆಗಬೇಕು ಚೆನ್ನಾಗಿ ಆಗಬೇಕು ಅಂತ. ಚೆನ್ನಾಗಾಗೋಯ್ತು. ನನ್ನ ಜೀವನದಲ್ಲಿ ಆ ಮೊದಲನೇ ಚಿತ್ರ, ಆ ಭಾಗ್ಯವಂತರು ಒಂದು ಹೇಳಿದ್ನಲ್ಲ ನಾನು, ಅದು ಇಲ್ಲಿವರೆಗೂ ನನ್ನ ತಂದೆ ನಿಲ್ಲಿಸಿದ್ದೆ. ನನ್ನ ಮೊದಲನೇ ಚಿತ್ರನೇ ಒಂದು ದೊಡ್ಡ ಫೌಂಡೇಶನ್, ಒಂದು ಐವತ್ತು ಮಹಡಿ ಕಟ್ಟಡಕ್ಕೆ ಅದೇ ಮೊದಲು ಬುನಾದಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅದು.
ಪ್ರಿಯ ಕಲಾ.